ಫ್ರೆಂಡ್ಸ್, ಈಗಂತೂ ಎಲ್ಲರ ಹತ್ರನೂ ಮೊಬೈಲ್ ಇದೆ ಅಲ್ವಾ? ನಮಗೆಲ್ಲ ಗೌರ್ಮೆಂಟಿಂದ, ಸರ್ವಿಸ್ ಸೆಂಟರ್ಗಳಿಂದ, ನಮಗೆ ಗೊತ್ತಿರೋಂಥ ವ್ಯಕ್ತಿಗಳಿಂದ ಹೀಗೆ ನಮಗೆಲ್ಲ ಮೆಸೇಜ್ ಬರುತ್ತೆ ಅಲ್ವಾ? ನಾರ್ಮಲ್ ಆಗಿ ಬರೋದು ಟೆಕ್ಸ್ಟ್ ಮೆಸೇಜಲ್ಲಿ ಮಾತ್ರ. ಸೊ ಈ ಟೆಕ್ಸ್ಟ್ ಮೆಸೇಜಲ್ಲಿ ಇತ್ತೀಚೆಗೆ ದೊಡ್ಡ ಬದಲಾವಣೆ ಆಗಿದೆ ಗೊತ್ತಾ? ಎಷ್ಟೋ ನಿಯಮಗಳನ್ನ ಜಾರಿಗೆ ತಂದಿದ್ದಾರೆ. ಅದನ್ನ ನೀವು ತಿಳ್ಕೊಳ್ಳೋದು ತುಂಬಾ ಮುಖ್ಯ ಆಗಿದೆ. ನಂತರ ಭಾರತೀಯ ದೂರ ಸಂಪರ್ಕ ನಿಯಂತ್ರಣ ಪ್ರಾಧಿಕಾರ ಒಂದು ಕೆಲವೊಂದು ನಿಯಮಗಳನ್ನ ಜಾರಿಗೆ ತಂದಿದೆ. ಎಲ್ಲರೂ ಟೆಕ್ಸ್ಟ್ ಮೆಸೇಜ್ನ ನೋಡಕ್ ಹೋಗೋದಿಲ್ಲ, ಕೆಲವೊಂದ್ ಜನ ಮಾತ್ರ ನೋಡ್ತಾರೆ, ಕೆಲವೊಂದ್ ಜನ ನೋಡೋದಿಲ್ಲ. ಎಷ್ಟೋ ಜನ ಟೆಕ್ಸ್ಟ್ ಮೆಸೇಜಸ್ನ ನೋಡೋದಿಲ್ಲ, ತುಂಬಾ ಇಂಪಾರ್ಟೆಂಟ್ ಇದ್ರೆ ಮಾತ್ರ ನೋಡ್ತಾರೆ. ನೀವೆಲ್ಲರೂ ಅಬ್ಸರ್ವ್ ಮಾಡಿದಿರಾ, ಇಷ್ಟು ದಿನ ಯಾವ ರೀತಿ ಟೆಕ್ಸ್ಟ್ ಮೆಸೇಜಲ್ಲಿ ಬರ್ತಾ ಇತ್ತು ಮತ್ತೆ ಇವಾಗ ಆ ಟೆಕ್ಸ್ಟ್ ಮೆಸೇಜಲ್ಲಿ ಯಾವ ತರ ಬದಲಾವಣೆ ಆಗಿದೆ ಅನ್ನೋದನ್ನ ಗಮನಿಸಿದ್ದೀರಾ ಇಲ್ವಾ? ಹಾಗಿದ್ರೆ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಫುಲ್ ನೋಡಿ, ನೀವು ಇದ್ರ ಬಗ್ಗೆ ತಿಳ್ಕೊತೀರಾ. ಇದು ನಿಮ್ಗೆಲ್ಲ ಹೆಲ್ಪ್ ಆಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ಟೆಕ್ಸ್ಟ್ ಮೆಸೇಜ್ಗಳಲ್ಲಿ ಸ್ವಲ್ಪ ಬದಲಾವಣೆ ಮಾಡಿ ನಮ್ಮೆಲ್ಲರಿಗೂ ಒಂದು ಏನಂದ್ರೆ ಸಹಾಯ ಆಗೋ ರೀತಿ ನಮಗೆ ಕೇಂದ್ರ ಸರ್ಕಾರ ಮಾಡಿದೆ. ಈ text message S M S ಅಲ್ಲಿ ಕೆಲವೊಂದು ನಿಯಮಗಳನ್ನ ಜಾರಿ ಮಾಡಿದ್ದಾರೆ. ಅದೇನು ಗೊತ್ತಾ? ನಾವು Text message ನೋಡಿದಾಗ ಎಲ್ಲಿಂದ ಬಂದಿದೆ ಅನ್ನೋದು ಮೊದಲನೇ ಲೈನಲ್ಲಿ ಬರುತ್ತೆ ಅಲ್ವಾ? ಆ ಮೊದಲನೇ ಲೈನ್ ನೋಡಿದಾಗ ನಮಗೆ ಆ ಮೆಸೇಜು ಬ್ಯಾಂಕಿಂದ ಬಂದಿದ್ಯಾ ಅಥವಾ ಯಾವುದೋ ಸರ್ವಿಸ್ ಸೆಂಟ್ರಿಂದ ಬಂದಿದ್ಯಾ ಅಥವಾ ನಮ್ಮ ಫ್ರೆಂಡ್ಸು ರಿಲೇಟಿವ್ಸು ಅವ್ರು ಯಾರಾದರೂ ಕಳಿಸಿದಾರಾ, ಈ ಥರ ಹೆಸರು ಬರುತ್ತೆ ಅಲ್ವಾ? ಅದ್ರ ಮುಂದಗಡೆ ಅಂದರೆ Suffix ನಲ್ಲಿ ಅಲ್ಲಿ ನಿಮಗೆ ಒಂದು ಆಲ್ಫಾಬೆಟ್ ಕಾಣಿಸುತ್ತೆ. ಅದು ಏನು ಅಂದರೆ P T S G ಈ ಅಕ್ಷರಗಳನ್ನ ನೀವು ನೋಡಬಹುದು. ಎಸ್ ಎಂ ಎಸ್ನಲ್ಲಿ ಈ ನಾಲ್ಕು ಅಕ್ಷರಗಳನ್ನ ಯಾವ ಕಾರಣಕ್ಕೋಸ್ಕರ ಹಾಕಿದ್ದಾರೆ ಅನ್ನೋದನ್ನ ನೀವು ಅರ್ಥ ಮಾಡ್ಕೊಳ್ಳೋದು ಅವಶ್ಯಕತೆ ಆಗಿದೆ. ಇವುಗಳು ಯಾವ ಮಾರ್ಗಸೂಚಿಗಳನ್ನ ಅನುಸರಿಸೋದನ್ನ ಖಚಿತಪಡಿಸಿಕೊಳ್ಳಲು ಸಹಾಯ ಮಾಡುತ್ತೆ, ಹಾಗೆ ಗ್ರಾಹಕರಿಗೆ ಅವರು ಸ್ವೀಕರಿಸುವ ಸಂದೇಶಗಳ ಸ್ವರೂಪದ ಬಗ್ಗೆ ಯಾವ ರೀತಿ ಸ್ಪಷ್ಟತೆಯನ್ನ ನೀಡುತ್ತದೆ ಅನ್ನೋದನ್ನ ಇಲ್ಲಿ ನಾವು ತಿಳ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ಭಾರತದಲ್ಲಿ ಎಸ್ ಎಂ ಎಸ್ ಸಂದೇಶಗಳನ್ನು ಕಳಿಸುವಾಗ ವಿಶೇಷವಾಗಿ ಬೃಹತ್ ಎಸ್ ಎಂ ಎಸ್ ಸೇವೆಗಳ ಮೂಲಕ ನಿಮ್ಮ ಸಂದೇಶಗಳ ಕೊನೆಯಲ್ಲಿ ಲಗತ್ತಿಸಲಾದ ಪಿ, ಟಿ, ಎಸ್ ಮತ್ತು ಜಿ ನಂತಹ ಅಕ್ಷರಗಳನ್ನು ನೀವು ಗಮನಿಸಬಹುದು. ಈ ಅಕ್ಷರಗಳು ಭಾರತೀಯ ದೂರ ಸಂಪರ್ಕ ನಿಯಂತ್ರಣ ಪ್ರಾಧಿಕಾರ ನಿಗದಿಪಡಿಸಿದ ನಿಯಂತ್ರಕ ಚೌಕಟ್ಟಿನ ಭಾಗ ಆಗಿದೆ. ಇದು ವಿವಿಧ ರೀತಿಯ ಎಸ್ ಎಂ ಎಸ್ ಸಂದೇಶಗಳನ್ನು ಅವುಗಳ ವಿಷಯ ಮತ್ತು ಉದ್ದೇಶದ ಆಧಾರದ ಮೇಲೆ ವರ್ಗೀಕರಿಸುತ್ತೆ. ಈ ಮಾರ್ಗಸೂಚಿಗಳ ಅನುಸರಣೆಯನ್ನ ಖಚಿತಪಡಿಸಿಕೊಳ್ಳೋದು ಮತ್ತು ಸ್ಕ್ಯಾಮ್ನ ಸಾಮಾನ್ಯ ಮೂಲವಾಗಿರುವ ಅಪೇಕ್ಷಿಸದ ವಾಣಿಜ್ಯ ಸಂವಹನದ ಪ್ರಮಾಣವನ್ನ ಕಡಿಮೆ ಮಾಡೋದು ಇದರ ಗುರಿಯಾಗಿದೆ.
ನಮ್ಮ Text message ಮುಂದೆ ಈ ನಾಲ್ಕು ಅಕ್ಷರಗಳಲ್ಲಿ ಏನು ಅಕ್ಷರ ಬಂದ್ರೆ ಏನನ್ನ ತಿಳಿಸುತ್ತೆ ಅನ್ನೋದನ್ನ ನಾನೀಗ ತಿಳಿಸ್ತಾ ಇದ್ದೀನಿ. ಮೊದಲನೆಯದಾಗಿ ಪಿ ಅಕ್ಷರ. ಈ ಪಿ ಅಕ್ಷರಗಳು ಪ್ರಚಾರ ಸಂದೇಶಗಳನ್ನ ಗುರುತಿಸಲು ಬಳಸಲಾಗುತ್ತೆ. ಈ ಸಂದೇಶಗಳನ್ನ ಉತ್ಪನ್ನಗಳು ಅಥವಾ ಸೇವೆಗಳನ್ನ ಜಾಹೀರಾತು ಮಾಡಲು ಅಥವಾ ಪ್ರಚಾರ ಮಾಡಲು ವಿನ್ಯಾಸಗೊಳಿಸಲಾಗಿದೆ. ಭಾರತೀಯ ದೂರಸಂಪರ್ಕ ನಿಯಂತ್ರಣ ಪ್ರಾಧಿಕಾರ ಮಾರ್ಗಸೂಚಿಗಳ ಪ್ರಕಾರ ಪ್ರಚಾರ ಸಂದೇಶಗಳನ್ನ ನಿರ್ದಿಷ್ಟ ಸಮಯದಲ್ಲಿ, ಸಾಮಾನ್ಯವಾಗಿ ಬೆಳಗ್ಗೆ ಒಂಬತ್ತರಿಂದ ರಾತ್ರಿ ಒಂಬತ್ತರವರೆಗೆ ಮಾತ್ರ ಕಳಿಸಲು ಅನುಮತಿಸಲಾಗಿದೆ. ಈ ಪ್ರಚಾರ ಸಂದೇಶ ಅಂದ್ರೆ ಉದಾಹರಣೆಗೆ ಯಾವುದೇ ದಾಖಲಾತಿ ಇಲ್ಲದೆ ಇಷ್ಟು ಮೊತ್ತಕ್ಕೆ ನೀವು ಲೋನ್ ಪಡಿಬಹುದು ಅನ್ನೋ ಜಾಹೀರಾತು ನಮಗೆ ಬ್ಯಾಂಕಿಂದ ಬರ್ಬಹುದು. ಅಥವಾ ನಿಮ್ಮ ಮೊಬೈಲ್ ರೀಚಾರ್ಜ್ ಪ್ಲಾನ್ ಮುಗ್ದಿದೆ, ಅದನ್ನ ರೀಚಾರ್ಜ್ ಮಾಡಿಸ್ಕೊಳ್ಳಿ ಅನ್ನೋ ತರ ಸಂದೇಶ ಬರಬಹುದು. ಕೆಲವೊಂದು ಉತ್ಪನ್ನಗಳ ಬಗ್ಗೆ ಅದ್ರ ಕಂಪ್ನಿಗಳಿಂದ ಜಾಹೀರಾತು ಬರಬಹುದು. ಹೀಗೆ ಇದೇ ತರ ಉದಾಹರಣೆಗಳಲ್ಲಿ ನಿಮ್ಗೆ ಇದು ಜಾಹೀರಾತು ಎಸ್ ಎಂ ಎಸ್ ಆಗಿರತ್ತೆ. ಈ ಜಾಹೀರಾತು ಎಸ್ ಎಂ ಎಸ್ಗಳ ಮುಂದೆ ಪಿ ಅನ್ನೋ ಅಕ್ಷರ ಬಂದಿರತ್ತೆ. ಇನ್ನು ಎಸ್ ಅಕ್ಷರ ಸೇವೆಗೆ ಸೂಚ್ಯವಾಗಿ ಸಂಬಂಧಿಸಿದ ಆದರೆ ಉತ್ಪನ್ನವನ್ನ ನೇರವಾಗಿ ಪ್ರಚಾರ ಮಾಡದ ಸೇವೆಗೆ ಸಂಬಂಧಿತ ಸಂದೇಶಗಳನ್ನ ಸೂಚಿಸುತ್ತೆ. ಈ ಸಂದೇಶಗಳು ಸೇವೆಯ ಕುರಿತು ಜ್ಞಾಪನೆಗಳು, ಖಾತೆ ಸಂಬಂಧಿತ ನವೀಕರಣಗಳು ಅಥವಾ ಗ್ರಾಹಕರು ಚಂದಾದಾರರಾಗಿರುವ ಸೇವೆಗಳಲ್ಲಿನ ಬದಲಾವಣೆಗಳ ಕುರಿತು ಅಧಿಸೂಚನೆಗಳನ್ನ ಒಳಗೊಂಡಿರುತ್ತೆ. ಈ ಸಂದೇಶಗಳು ಪ್ರಚಾರ ಸಂದೇಶಗಳಿಗಿಂತ ಭಿನ್ನವಾಗಿರುತ್ತೆ. ಇದು ಸೇವೆ ಸಂಬಂಧಿತ ಸಂದೇಶಗಳು ಒಂದೇ ಸಮಯದ ನಿರ್ಬಂಧಗಳಿಗೆ ಒಳಪಡುವುದಿಲ್ಲ ಮತ್ತು ಇದು ಯಾವುದೇ ಸಮಯದಲ್ಲಿ ಕೂಡ ಕಳಿಸಬಹುದಾಗಿದೆ. ಇದಕ್ಕೆ ಉದಾಹರಣೆ ಅಂದ್ರೆ ನಮ್ಮ ಪೋಸ್ಟ್ ಆಫೀಸ್ ಖಾತೆನಲ್ಲೋ ಬ್ಯಾಂಕ್ ಖಾತೆನಲ್ಲೋ ಒಂದಷ್ಟು ಹಣನ ಜಮಾ ಮಾಡಿರ್ತೀವಿ. ನಿಮ್ಮ ಖಾತೆಗೆ ಹಣ ಜಮಾ ಆಗಿದೆ ಅನ್ನೋ ತರ ಬರುತ್ತಲ್ಲ ಸಂದೇಶ, ಅದೊಂದು ಇದಕ್ಕೆ ಉದಾಹರಣೆ ಆಗಿದೆ. ಅಥವಾ ನಾವೇನಾದ್ರೂ ಆನ್ಲೈನಲ್ಲಿ ಯಾವ್ದಾದ್ರೂ ಆ್ಯಪ್ಗಳ ಮೂಲಕ ನಮ್ಗೆ ಬೇಕಾಗಿರೋ ಅಂಥದ್ದನ್ನ ಖರೀದಿ ಮಾಡಿರ್ತೀವಿ. ಸೊ ಅದು ಇಂಥ ದಿನ ನಿಮ್ಗೆ ತಲುಪತ್ತೆ ಅಂತ ಆ ಥರ ಮೆಸೇಜ್ ಇರ್ಬೋದು. ಈ ರೀತಿಯ ಸಂದೇಶಗಳು ಬಂದಾಗ ಇವುಗಳ ಮುಂದೆ ಎಸ್ ಅನ್ನೋ ಅಕ್ಷರ ನಮೂದಾಗಿರುತ್ತೆ. ಇನ್ನು ಟಿ ಅಕ್ಷರ, ಇದು ವಹಿವಾಟಿನ ಸಂದೇಶಗಳಿಗೆ ಬಳಸಲಾಗತ್ತೆ. ಮತ್ತೆ ಇವು ನಿರ್ಣಾಯಕ ಮತ್ತು ಸಾಮಾನ್ಯವಾಗಿ ಸಮಯ ಸೂಕ್ಷ್ಮ ಸಂವಹನಗಳಾಗಿರತ್ತೆ. ಉದಾಹರಣೆಗೆ ಒಂದು ಬಾರಿ ಪಾಸ್ವರ್ಡ್ಗಳು, ಆದೇಶ ದೃಢೀಕರಣಗಳು, ಶಿಪ್ಪಿಂಗ್ ಸು ಅಧಿಸೂಚನೆಗಳು ಮತ್ತು ಖಾತೆ ಬ್ಯಾಲೆನ್ಸ್ ನವೀಕರಣಗಳಂತ ಇಂತಹ ಸಂದೇಶಗಳನ್ನ ಒಳಗೊಂಡಿರುತ್ತೆ. ಈ ಸಂದೇಶಗಳನ್ನ ಯಾವುದೇ ಸಮಯದಲ್ಲಿ ಕಳುಹಿಸಲು ಅನುಮತಿಸಲಾಗಿದೆ, ಏಕೆಂದರೆ ಅವು ಗ್ರಾಹಕರು ತಕ್ಷಣ ಸ್ವೀಕರಿಸಲು ನಿರೀಕ್ಷಿಸುವ ವಹಿವಾಟುಗಳಿಗೆ ಸಂಬಂಧಿಸಿದ ಅಗತ್ಯ ಮಾಹಿತಿಯನ್ನ ಒಳಗೊಂಡಿರುತ್ತೆ. ಇನ್ನು ಮುಂದಿನ ಹಾಗೂ ಕೊನೆಯ ಅಕ್ಷರ ಜಿ, ಇದು ಸರ್ಕಾರಕ್ಕೆ ಸಂಬಂಧಿಸಿದ ಸಂದೇಶಗಳಿಗೆ ಬಳಸಲಾಗತ್ತೆ. ಭಾರತೀಯ ದೂರಸಂಪರ್ಕ ನಿಯಂತ್ರಣ ಪ್ರಾಧಿಕಾರ ನಿಗದಿಪಡಿಸಿದ ಸಾಮಾನ್ಯ ನಿರ್ಬಂಧಗಳಿಂದ ವಿನಾಯಿತಿ ನೀಡಲಾಗಿದೆ. ಈ ಸಂದೇಶಗಳು ಸಾರ್ವಜನಿಕ ಆರೋಗ್ಯ ಪ್ರಕಟಣೆಗಳು, ತುರ್ತು ಎಚ್ಚರಿಕೆಗಳು, ಸರ್ಕಾರಿ ಸೇವಾ ನವೀಕರಣಗಳು ಅಥವಾ ಸಾರ್ವಜನಿಕ ಜಾಗೃತಿಗೆ ಅಗತ್ಯವಾದ ಇತರ ಅಧಿಕೃತ ಅಧಿಸೂಚನೆಗಳನ್ನು ಒಳಗೊಂಡಿರಬಹುದು.
ಇಲ್ಲಿ ಸರ್ಕಾರಿ ಸಂದೇಶಗಳನ್ನು ಆದ್ಯತೆಗೆ ನೀಡಲಾಗಿದೆ ಮತ್ತು ಯಾವುದೇ ಸಮಯದಲ್ಲಿ ಇವುಗಳನ್ನು ಕಳಿಸಬಹುದು. ಇನ್ನು ಈ ಅಕ್ಷರಗಳು ಏಕೆ ಮುಖ್ಯ ಅನ್ನೋದನ್ನ ತಿಳ್ಕೊಳ್ಳೋಣ. ಭಾರತದಲ್ಲಿ ದಕ್ಷ ಮತ್ತು ಉತ್ತಮವಾಗಿ ನಿಯಂತ್ರಿಸಲ್ಪಟ್ಟ S M S ಪರಿಸರ ವ್ಯವಸ್ಥೆಯನ್ನ ನಿರ್ವಹಿಸುವಲ್ಲಿ ಈ ಅಕ್ಷರಗಳು ಮಹತ್ವದ ಪಾತ್ರ ವಹಿಸುತ್ತದೆ. ಈ ರೀತಿಯ ಅಕ್ಷರಗಳನ್ನ ಬಳಸುವ ಮೂಲಕ ನಾವು ಅಪ್ರಸ್ತುತ ಸಂದೇಶಗಳಿಂದ ದೂರ ಇರಬಹುದು. ಈ ಅಕ್ಷರಗಳ ಬಳಕೆಯು ಗ್ರಾಹಕರಿಗೆ ಅವರು ಸ್ವೀಕರಿಸುತ್ತಿರುವ ಸಂದೇಶದ ಸ್ವರೂಪದ ಬಗ್ಗೆ ಪಾರದರ್ಶಕತೆಯನ್ನ ಒದಗಿಸುತ್ತದೆ. ಬಳಕೆದಾರರು ಪ್ರಮುಖ ವಹಿವಾಟಿನ ಎಚ್ಚರಿಕೆ, ಪ್ರಚಾರದ ಕೊಡುಗೆ, ಸೇವಾ ಜ್ಞಾಪನೆ ಅಥವಾ ಸರ್ಕಾರಿ ಅಧಿಸೂಚನೆಯನ್ನು ಸ್ವೀಕರಿಸುತ್ತಿದ್ದಾರೆಯೇ ಎಂಬುದನ್ನು ಅರ್ಥ ಮಾಡಿಕೊಳ್ಳಲು ಇದು ಸಹಾಯ ಮಾಡುತ್ತದೆ. ಈ ಪಾರದರ್ಶಕತೆ ಗ್ರಾಹಕರೊಂದಿಗೆ ವಿಶ್ವಾಸವನ್ನ ಬೆಳೆಸುತ್ತದೆ ಮತ್ತು ಅಪ್ರಸ್ತುತ ಅಥವಾ ಅನಗತ್ಯ ಸಂದೇಶಗಳನ್ನು ಸ್ವೀಕರಿಸುವ ಸಾಧ್ಯತೆಗಳನ್ನು ಕಡಿಮೆ ಮಾಡುತ್ತದೆ. ಈ ನಿಯಮಗಳನ್ನು ಪಾಲಿಸುವ ಮೂಲಕ ವ್ಯವಹಾರಗಳು ತಮ್ಮ ಸಂದೇಶಗಳು ಕಾನೂನಿಗೆ ಅನುಸಾರವಾಗಿವೆ ಎಂದು ಖಚಿತಪಡಿಸಿಕೊಳ್ಳಬಹುದು ಮತ್ತು ಗ್ರಾಹಕರು ಕಡಿಮೆಯಾದ ಸ್ಪ್ಯಾಮ್ ಮತ್ತು ಹೆಚ್ಚು ಪ್ರಸ್ತುತ ಸಂವಹನದಿಂದ ಪ್ರಯೋಜನ ಪಡೆಯಬಹುದು. ಈ S M S ವ್ಯವಸ್ಥೆಯನ್ನ ಪರಿಣಾಮಕಾರಿಯಾಗಿ ಮತ್ತು ಜವಾಬ್ದಾರಿಯುತವಾಗಿ ನ್ಯಾವಿಗೇಟ್ ಮಾಡಲು ವ್ಯವಹಾರಗಳು ಮತ್ತು ಗ್ರಾಹಕರು ಇಬ್ಬರು ಈ ಅಕ್ಷರಗಳನ್ನು ಅರ್ಥ ಮಾಡಿಕೊಳ್ಳುವುದು ಬಹಳ ಮುಖ್ಯ ಆಗಿದೆ. ಭಾರತೀಯ ದೂರಸಂಪರ್ಕ ನಿಯಂತ್ರಣ ಪ್ರಾಧಿಕಾರ ನಿಗದಿಪಡಿಸಿದ ನಿಯಂತ್ರಕ ಚೌಕಟ್ಟಿನ ಭಾಗವನ್ನ ನೀವು ಇಷ್ಟು ಹೊತ್ತು ತಿಳಿದುಕೊಂಡಿರಿ ಅಲ್ವಾ ಫ್ರೆಂಡ್ಸ್? ಹೇಗನ್ನಿಸ್ತು? ಕಾಮೆಂಟ್ ಮಾಡಿ ತಿಳಿಸ್ತೀರಾ? ಯಾರೆಲ್ಲ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಂತ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.